Hello everyone, ನಾ Santhu Hardur. ಗುಳ್ಳೆನರಿ ಪಾಕಿಸ್ತಾನ ಏನೇ ಆದರೂ ಕೂಡ ತನ್ನ ಗುಳ್ಳೆನರಿ ಬುದ್ಧಿಯನ್ನು ಮಾತ್ರ ಬಿಡೋದೇ ಇಲ್ಲ. ನಿನ್ನೆ ರಾತ್ರಿ ಪಾಕಿಸ್ತಾನ ಕದನ ವಿರಾಮವನ್ನು ಘೋಷಣೆ ಮಾಡಿರುತ್ತೆ. ಅದಾದ ಕೆಲವೇ ಹೊತ್ತಿನಲ್ಲೇ ಡ್ರೋನ್ ಅಟ್ಯಾಕನ್ನು ಪಾಕಿಸ್ತಾನ ಸ್ಟಾರ್ಟ್ ಮಾಡುತ್ತೆ. ಆದರೆ ಭಾರತ ಅವೆಲ್ಲವನ್ನು ಕೂಡ ಹೊಡೆದಾಕುತ್ತೆ. ಕದನ ವಿರಾಮವನ್ನು ಘೋಷಣೆ ಮಾಡಿ ಭಾರತದ ದಿಕ್ಕನ್ನು ತಪ್ಪಿಸಿ ಭಾರತದ ಮೇಲೆ ಅಟ್ಯಾಕ್ ಮಾಡುವಂಥ ಪ್ಲ್ಯಾನು ಗುಳ್ಳೆನರಿ ಪಾಕಿಸ್ತಾನದ್ದು. ಆದರೆ ಈ ಪ್ಲ್ಯಾನನ್ನು ಕ್ಲೀನ್ ಮಾಡಿ ಭಾರತ ಮಟಾಶ್ ಮಾಡುತ್ತೆ. ಈಗ ಇಂತಹ ಟೈಮ್ನಲ್ಲಿ ಭಾರತದ ಒಂದು Missile ಬಗ್ಗೆ ತುಂಬಾ ಚರ್ಚೆ ಆಗ್ತಾ ಇದೆ. ಅದೇ ಈ ಬ್ರಹ್ಮೋಸ್. ಈ Missile ಕಂಡ್ರೆ ಪಾಪಿ ಪಾಕಿಸ್ತಾನ ಅಂತೂ ಅದುರಿ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಇವತ್ತು ಈ ಮಿಸೈಲ್ಗೆ ಪಾಕಿಸ್ತಾನ ಹೆದರ್ತಾ ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಪಾಪಿ ಪಾಕಿಸ್ತಾನ ಯಾಕೆ ಆ Missile ಕಂಡು ಹೆದರ್ತಿದೆ, ಅಂತಹದ್ದು ಏನು ಶಕ್ತಿ ಅದರಲ್ಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಬ್ರಹ್ಮೋಸ್ ರಷ್ಯಾ ಮತ್ತು ಭಾರತ ಎರಡೂ ಸೇರಿ ನಿರ್ಮಿಸುವಂತಹ Missile ಇದು. 1988ರಲ್ಲಿ ಭಾರತ ಮತ್ತು ರಷ್ಯಾ ಎರಡೂ ಕೂಡ ಒಪ್ಪಂದ ಮಾಡಿಕೊಂಡು ಒಂದು ಮಿಸೈಲನ್ನು ಹುಟ್ಟಾಕ್ಬೇಕಂತ ಎರಡೂ ಕಂಪನಿಗಳು ಸೇರಿ ಒಂದು ಕಂಪನಿಯನ್ನು ಹುಟ್ಟಾಕ್ತವೆ. ಅದೇ ಈ ಬ್ರಹ್ಮೋಸ್ ಅನ್ನುವಂತಹ ಒಂದು ಕಂಪನಿ. ಈ ಬ್ರಹ್ಮೋಸ್ ಹುಟ್ಟಾಕಿ ಸುಮಾರು 27 ವರ್ಷ ಆಗೇ ಹೋಗಿದೆ. ಈಗ ಭಾರತದ ಒಂದು ಕಂಪನಿ ಮತ್ತು ರಷ್ಯಾದ ಒಂದು ಕಂಪನಿ ಸೇರಿ ಒಂದು ಕಂಪನಿಯನ್ನು ಹುಟ್ಟಾಕ್ಬೇಕು ಅಂದಾಗ ಆ ಕಂಪನಿಗೆ ಹೆಸರು ಏನು ಇಡಬೇಕು ಅನ್ನುವಂತಹ ಪ್ರಶ್ನೆ ತುಂಬ ದೊಡ್ಡದಾಗಿ ಸೃಷ್ಟಿಯಾಗುತ್ತೆ. ಆವಾಗಲೇ ಭಾರತದ ಬ್ರಹ್ಮಪುತ್ರ ನದಿ ಮತ್ತು ರಷ್ಯಾದ ಮಾಸ್ಕೋದ ನದಿ ಇವೆರಡು ಹೆಸರನ್ನು ಸೇರಿಸ್ಕೊಂಡು ಬ್ರಹ್ಮೋಸ್ ಎನ್ನುವಂತಹ ಹೆಸರನ್ನು ಇಡ್ತಾರೆ. ಈ ಬ್ರಹ್ಮೋಸ್ ಕಂಪನಿಯಲ್ಲಿ ಭಾರತದ ಷೇರು ಸುಮಾರು 50.5% ಇದೆ. ರಷ್ಯಾದ ಷೇರು 49.5% ಇದೆ. ಮೊದಲು 2001ರಲ್ಲಿ ಈ ಬ್ರಹ್ಮೋಸ್ ಮಿಸೈಲ್ನ ಸೃಷ್ಟಿ ಮಾಡ್ತಾರೆ. ಆನಂತರ ಕಾಲ ಕಾಲಕ್ಕೆ ಅದನ್ನು ಮಾಡಿಫೈ ಮಾಡ್ತಾ ಬರ್ತಾರೆ. ಈ ಬ್ರಹ್ಮೋಸು ಗಂಟೆಗೆ ಸುಮಾರು 3700 ಕಿಲೋಮೀಟರ್ ವೇಗವನ್ನು ಹೊಂದಿದೆ. ಇವತ್ತು ಭಾರತದಲ್ಲಿ ಸುಮಾರು 14,000 ಬ್ರಹ್ಮೋಸ್ ಮಿಸೈಲ್ಗಳಿವೆ ಅಂತ ಒಂದು ರಿಪೋರ್ಟ್ ಹೇಳುತ್ತೆ. ಆದರೆ ಇದು ಅಫಿಷಿಯಲ್ ನ್ಯೂಸ್ ಎಲ್ಲೂ ಇಲ್ಲ. ಬಟ್ ಆದರೆ ಒಂದು ಟಾಕ್ ಅಂತೂ ಇದ್ದೇ ಇದೆ. ಇದೇ ಹೆದರಿಕೆ ಇವತ್ತು ಪಾಕಿಸ್ತಾನಕ್ಕೆ ಇರೋದು. ಎಲ್ಲಾದರೂ ಈ ಬ್ರಹ್ಮೋಸ್ ಮಿಸೈಲನ್ನು ಬಳಸಿದ್ದೇ ಆಗಿದೆ ಪಾಕಿಸ್ತಾನ ಅಂತೂ ಮಟಾಶ್ ಆಗೋದು ಗ್ಯಾರಂಟಿ. ಯಾಕಂದರೆ ಒಂದೇ ಬಾರಿಗೆ ಸುಮಾರು 300 kg ಸ್ಫೋಟಕವನ್ನು ಹೊತ್ತೊಯ್ಯುತ್ತೆ. ವಿಶ್ವದಲ್ಲೇ ಅತ್ಯಂತ ವೇಗವಾಗಿ ಓಡುವಂತಹ ಒಂದು ಕ್ರೂಸ್ Missile ಎನ್ನುವಂತಹ ಹೆಸರು ಕೂಡ ಇದೇ ಮಿಸೈಲ್ಗೆ ಇರೋದು. ಬೇರೆ ಮಿಸೈಲ್ಗಳು ಕಂಪೇರ್ ಮಾಡಿದರೆ ಈ ಬ್ರಹ್ಮೋಸ್ ಮಿಸೈಲು ತುಂಬಾ ಅಡ್ವಾನ್ಸ್ ಆಗಿದೆ. ಈ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಗೆ ಹೋಲಿಸ್ಕೊಂಡ್ರೆ ಇದು ತುಂಬಾ ಫ್ಯೂಚರ್ಗಳನ್ನು ಅಳವಡ್ಕೊಂಡು ಕೆಲಸ ಮಾಡ್ತಾ ಹೋಗುತ್ತೆ. GPS ಮೂಲಕ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಈ ಬ್ಯಾಲಿಸ್ಟಿಕ್ ಮಿಸೈಲ್ಗಳನ್ನು ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಬೇರೆ ಸೇನೆಗೆ ತುಂಬಾ ಬೇಗ ಟ್ರ್ಯಾಕ್ ಮಾಡ್ತಾರೆ. ಆದರೆ ಈ ಕ್ರೂಸ್ ಮಿಸೈಲ್ಗಳನ್ನು ತುಂಬಾ ಕಷ್ಟ ಟ್ರ್ಯಾಕ್ ಮಾಡೋದು. ಅದೇ ಕಾರಣಕ್ಕೆ ಈ ಬ್ರಹ್ಮೋಸ್ ಮಿಸೈಲ್ಗೆ ಹೆದರೋದು. ಇದು ತುಂಬಾ ಎತ್ತರದಲ್ಲಿ ಏನು ಹಾರಲ್ಲ, ಕಡಿಮೆ ಎತ್ತರದಲ್ಲಿರುತ್ತೆ. ಇಡೀ ಪಾಕಿಸ್ತಾನ ಉಡಾಯಿಸುವಂಥ ಶಕ್ತಿ ಈ ಬ್ರಹ್ಮೋಸ್ ಮಿಸೈಲ್ಗಿದೆ. ಅದೇ ಕಾರಣಕ್ಕೆ ಪಾಕಿಸ್ತಾನ ಏನು ಮಾಡಿರುತ್ತೆ ಅಂದರೆ ಈ ಭಾರತದ DRDOನ ಹನಿ ಟ್ರ್ಯಾಪ್ ಮಾಡಿ ಅವರಿಂದ ಇನ್ಫಾರ್ಮೇಷನನ್ನು ಲೀಕ್ ಮಾಡುವಂಥ ಕೆಲಸಕ್ಕೆ ಪಾಕಿಸ್ತಾನ ಮುಂದಾಗಿರುತ್ತೆ. ಆದರೆ ಅದನ್ನು ಭಾರತ ಅಲ್ಲಿಗೆ ಸ್ಟಾಪ್ ಮಾಡುತ್ತೆ. ಈ Brahmos Missile ಗರಿಷ್ಠ 800 ಕಿಲೋಮೀಟರ್ ರೇಂಜನ್ನು ಹೊಂದಿದ್ದಾವೆ. ಒಂದೇ ಬಾರಿ ಸುಮಾರು 300 kg ಸ್ಫೋಟಕವನ್ನು ಹೊತ್ತೊಯ್ತವೆ. GPS ಆಧಾರದ ಮೇಲೆ ಇವು ಕೆಲಸ ಮಾಡ್ತಾ ಹೋಗ್ತವೆ. 8.4 ಮೀಟರ್ ಉದ್ದ, 6 ಮೀಟರ್ ಅಗಲವನ್ನು ಹೊಂದಿರ್ತವೆ ಇವು. ಈ ಮಿಸೈಲ್ನ ಒಂದು ಅದ್ಭುತ ವಿಚಾರ ಏನಂದರೆ, ಇವನ್ನ ನೆಲದ ಮೇಲೆ ಬೇಕಾದರೂ ಉಡಾಯಿಸ್ಬೋದು, ಏರಲ್ಲೇ ಬೇಕಾದರೂ ಉಡಾಯಿಸ್ಬೋದು ಮತ್ತು ನೀರಿನಲ್ಲೂ ಕೂಡ ಇವನ್ನ ಉಡಾಯಿಸ್ಬೋದು. ಅದೇ ಕಾರಣಕ್ಕೆ ಭಾರತ ಲಕ್ನೋದಲ್ಲಿ ಸುಮಾರು ವರ್ಷಕ್ಕೆ 80ರಿಂದ 100 ಮಿಸೈಲ್ಗಳನ್ನು ತಯಾರು ಮಾಡಬೇಕು ಅಂತ ಒಂದು ಪ್ರಾಜೆಕ್ಟನ್ನು ಹಾಕೊಂಡಿದೆ. ರಷ್ಯಾದ ಸುಖೋಯ್ Su-30 MKI fighter ಜೆಟ್ಗಳಿಗೆ, ಈ ಜೆಟ್ಗಳಿಗೆ ಬ್ರಹ್ಮೋಸ್ನ ಅಳವಡಿಕೆ ಮಾಡುವಂತಹ ಒಂದು ಟೆಕ್ನಾಲಜಿಯನ್ನು ಇಂಡಿಯಾ ಬಳಸ್ಕೊಂಡಿದೆ. ನಮ್ಮಲ್ಲೇ ಸುಮಾರು 260 ಸುಖೋಯ್ ವಿಮಾನಗಳಿವೆ. ಆ ಎಲ್ಲ ವಿಮಾನಗಳಿಗೂ ಕೂಡ ಇದನ್ನು ಅಡಾಪ್ಟ್ ಮಾಡಿಕೊಳ್ಳುವಂತಹ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡಿದ್ದಾರೆ. ಈ ಬ್ರಹ್ಮೋಸು ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ಎಲ್ಲದರ ಬಳಿ ಕೂಡ ಈ ಬ್ರಹ್ಮೋಸ್ಗಳಿವೆ. ಒಂದು ರಿಪೋರ್ಟ್ ಪ್ರಕಾರ ಸುಮಾರು 14,000 ಬ್ರಹ್ಮೋಸ್ಗಳು ಇಂಡಿಯನ್ ಆರ್ಮಿ ಬಳಿ ಇವೆ. ಅದೇ ಕಾರಣಕ್ಕೆ ಇವತ್ತು ಪಾಕಿಸ್ತಾನ ಹೆದರುತ್ತಾ ಇರೋದು. ಇದಾಗಿತ್ತು ಸ್ನೇಹಿತರೆ ನನ್ನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.